ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಇವತ್ತು ಮಂಜುನಾಥ್ ಸುಳೊಳ್ಳಿ ಸರ್ ಅವರು ಬೀದರ್ ಜಿಲ್ಲಾ ವಾರ್ತಾ ಮತ್ತು ಸಹಾಯಕ ನಿರ್ದೇಶಕರಾಗಿ ಇವತ್ತು ಬಂದಿದ್ದಾರೆ. ಅವರು ಗದಗದಿಂದ ಯಾವ ನಮ್ಮ ಕಲ್ಯಾಣ ಕ್ರಾಂತಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಏಳುನೂರ ಎಪ್ಪತ್ತು ಅಮರಗಣಗಳು, ಅರವತ್ಮೂರು ಪುರಾತನರು, ವಚನ ಸಾಹಿತ್ಯ ಕೃತಿಕಾರರು, ಬಸವಣ್ಣವರ ಸೋದರಿಯಾದಕ್ಕಂಥ ಚೆನ್ನಬಸವಣ್ಣವರು ಹೋಗಿರ್ತಕ್ಕಂಥದ್ದು ಯಾವ ಕ್ಷೇತ್ರ ಅಂದ್ರೆ ಉಳವಿ ಕ್ಷೇತ್ರ. ಆ ಉಳವಿ ಕ್ಷೇತ್ರದಿಂದ ಬಸವ ಕಲ್ಯಾಣದ ಕಲ್ಯಾಣ ಕ್ರಾಂತಿ ನಮ್ಮ ಬೀದರ್ ಜಿಲ್ಲೆ ಬಂದ. ಇವತ್ತು ಬೀದರ್ ಜಿಲ್ಲೆ ಬಸವ ಕಲ್ಯಾಣ ನಾಡು ಇವತ್ತು. ಅಲ್ಲಿಂದ ಇವತ್ತು ಚೆನ್ನಬಸವಣ್ಣ ಕ್ಷೇತ್ರದಿಂದ ಪುನಃ ಬಸವ ಕಲ್ಯಾಣ ಬಂದಿದ್ದಾರೆ. ಇವತ್ತು ಅವ್ರ ರೂಪದಲ್ಲೇ ಮಂಜುನಾಥ್ ಸರ್ ಬಂದಾರೆ ಅಂತ ಇವತ್ತು ನಾನು ಸ್ವಾಗತ ಮಾಡ್ತೇನೆ. ಮಂಜುನಾಥ್ ಸರ್ ಬಗ್ಗೆ ನಾವು ದಿನ ಎರಡು ಎರಡು ಮಾತಾಡ್ತೀನಿ, ಹತ್ತು ಮಂದಿ ಹೇಳ್ತೀನಿ ಏನಂತ. ಮಂಜುನಾಥ್ ಸರ್ ಅವರು ಇಪ್ಪತ್ತು ವರ್ಷಗಳ ಸಂಶೋಧನೆ ಮಾಡಿ ಒಂಬತ್ತು ಸಾವಿರ ಪುಸ್ತಕ ಪುಸ್ತಕ ಓದಿ, ನಾವು ಒಂದು ಪುಸ್ತಕ ಒಂದು ತಿಂಗಳು ಬೇಕು, ನಿದ್ದೆ ಹೊಂಟದೆ ಅಂತ ಎರಡು ಪೇಜ್ ಹೋದಾಗ ಒಂಬತ್ತು ಸಾವಿರ ಪುಸ್ತಕಗಳನ್ನು ಓದಿ ಅಧ್ಯಯನ ಮಾಡಿ ಇಪ್ಪತ್ತು ವರ್ಷಗಳ ಕಾಲ ಸಂಶೋಧನೆ ಮಾಡಿ ಯಾವುದೇ ಧರ್ಮಕ್ಕೆ ಸಂಬಂಧಪಡದಂತಹ ಪ್ಯೂರ್ ಪ್ಯೂರ್ ಶುದ್ಧ ವೈಜ್ಞಾನಿಕ ದೃಷ್ಟಿಕೋನದಿಂದ ಇಷ್ಟಲಿಂಗವನ್ನು ಅದರಲ್ಲಿ ನೋಡ್ತಕ್ಕಂತಹ ತ್ರಾಟಕ ಸಿದ್ಧಿಯೋಗ ಯಾರಾದ್ರೂ ಮಾಡಿದ್ರೆ ಮಂಜುನಾಥ್ ಸರ್ ಅವ್ರು ಮಾಡಿದಿರತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತ ಹೇಳಿದೆ, ಇವತ್ತು ಆ ರಾಷ್ಟ್ರೀಯ ಬಸವರ ಇರ್ಬೋದು, ಹರಳಿಯ ಪೀಠ ಇರ್ಬೋದು, ಅಕ್ಕ ಗಂ ಗಂಗಾಂಬಿಕಾ ಅಕ್ಕರು ಇವತ್ತು ನಲವತ್ತು ವರ್ಷ ಅಂತ ಕೆಲಸ ಮಾಡ್ತಾರೆ. ಅವ್ರಿಗೆ ಹೇಳಿದೆ ನಾನು, ನಮ್ಮ ಅಧಿಕಾರಿಗಳು ಇಂಥವ್ರು ಬಂದಿದ್ದಾರೆ ಅಂದ್ರೆ ನೀವು ಇವತ್ತು ಇಷ್ಟಲಿಂಗದ ತ್ರಾಟಕ ಸಿದ್ಧಿಯೋಗ ಆಗಬೇಕಂದ್ರ ನೀವು ಅಷ್ಟಾಂಗ ಮಾರ್ಗ ಯೋಗಗಳು ಏಳೇ ಒಂದು ಗೊತ್ತವ, ಎಂಟನೇ ಯೋಗನೇ ಅದು ತ್ರಾಟಕ ಸಿದ್ಧಿಯೋಗ ಅಂತದ. ಅದ್ರ ಬಗ್ಗೆ ನೀವು ಇಪ್ಪತ್ತು ದಿವಸಕ್ಕೆ ಒಂದು ತಿಂಗಳು ಮಾಡಿದ್ರೆ ಸರ್ ಅಂದ್ರೆ ಮಾಹಿತಿ ಕೊಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ವಿ. ಎಲ್ಲ ಕಡೆ ಚರ್ಚೆ ಆಗ್ತದೆ ಇವತ್ತು. ಬಸವರ ಕಾಚರದಲ್ಲಿ ಇರ್ಬೋದು, ಗಂಗಾಂಬಿಕಾ ಅಕ್ಕೋರು ಇರ್ಬೋದು, ಬೇರೆ ಬೇರೆ ಸಮಾಜದವ್ರು ಇರ್ಬೋದು, ಎಲ್ಲರೂ ಕೂಡ ಸರ್ ಬಂದವರು ಎಲ್ಲ ಓದಿ ಮೇಲೆ ಎಷ್ಟೋ ಜನ ಬಂದು ಸ್ವಾಗತ ಮಾಡಿ ಹೋಗಿದ್ದಾರೆ. ಇವರು ದಿನನಿತ್ಯ ಅವರಿಗೆ ಅಂತಂದ್ರೆ ಎಷ್ಟು ಮಾಡಿದ್ರು ಕಡಿಮದ ಅಂತ ಒಂದು ದೈವತ್ವ ಗುಣ ಉಳ್ತಕ್ಕಂಥ ಅಧಿಕಾರಿ, ನಿಷ್ಠೆಯಲ್ಲೂ ಅಷ್ಟೇ ಪ್ರಾಮಾಣಿಕತೆ ಉಳ್ತಕ್ಕಂಥ ಅಧಿಕಾರಿ ಇವತ್ತು ನಮ್ಮ ಬೀದರ್ ಜಿಲ್ಲೆ ಬಂದಿರತಕ್ಕಂಥ ತಪ್ಪಾಗಲಾರ್ತಕ್ಕಂಥ ಮಾತು ಇವತ್ತು ಆಡ್ತಾ ಇದ್ದೀವಿ. ಇವತ್ತು ಸುನಿ ಬಾವಿಕಟ್ಟಿ, ವಿಜಯಕುಮಾರ್ ಅಷ್ಟೂರಿ ಅವರು, ಸೋಮನಾಥ್ ಬಿರಾದರ್ ಅಕ್ಕಳ ಅವರು, ಅನಿಲ್ ಕುಮಾರ್ ಮಲ್ಲಿಕಾರ್ಜುನ್ ಕಂಡಾಣಿ ಅವರು, ಸುನಿಲ್ ಬಕ್ಕಪ್ಪ ಬಾವಿಕಟ್ಟಿ ಶಿವಪ್ರಕಾಶ್ ಲಾಡ್ಗೆ ಬೀದರ್ ಅವರು, ಶರಣಪ್ಪ ಕಾಶಂಪುರ ಅವರು, ಇವತ್ತು ಅಮರ್ ನಮ್ಮ ಪ್ರದೀಪ್ ಅಮರ್ ಅವರು, ನಮ್ಮ ಚಂದ್ರಕಾಂತ್ ಹಳಿಕೆಟ್ಕೋರು, ಎಲ್ಲರಿಗೂ ಒಂದು ಪತ್ರಕರ್ತರಿಗೆ ಗೊತ್ತು ಅವ್ರು ಸನ್ಮಾನ ಮಾಡ್ತಕ್ಕಂಥದ್ದು. ಇವತ್ತು ನಮಗೂ ನಾವು ಘನತೆ ಹೆಚ್ಚಿಸ್ಕೊಳ್ತೀವಿ, ಅವ್ರದಿಲ್ಲ. ಅವ್ರಿಗೆ ಅಂತ ವ್ಯಕ್ತಿ ನಾವು ಸನ್ಮಾನ ಮಾಡಿದ್ರೆ ನಮಗೂ ಹೆಚ್ಚಾಗುತ್ತದ, ಅವರಿಗಿಲ್ಲ. ಕನ್ನಡ ನಾಡು ನುಡಿ ಜಲ ಭಾಷೆಗೆ ಏನಂತಂದ್ರ ಅವರು ಕಟಿಬದ್ಧರಾಗಿ ಇವತ್ತು ಆಧ್ಯಾತ್ಮಿಕವಾಗಿ ಏನ್ ಮಾಡ್ತಾ ಇದ್ರೆ ದೇವರ ಆಯುಷ್ಯ ಆರೋಗ್ಯ ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಭ್ಯರ್ಥಿಯಾಗಿ ನಮ್ಮ ಸೋಮಶೇಖರ್ ಬಿರಾದರ್ ಅವರು ಕಣಕ್ಕಿಳಿ ಇಳಿದಿದ್ದಾರೆ. ಅವರು ಇವತ್ತ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಜಿಲ್ಲೆಯ ಸಮಸ್ತ ನೌಕರರು ಇವತ್ತ ಅವರ ಹುಟ್ಟುಹಬ್ಬದ ಆಚರಣೆಗಾಗಿ ಎಲ್ಲರೂ ನಮ್ಮ ಈ ಮ್ಯಾಸ್ಟಿಫ್ ಸೆಲೆಕ್ಟ್ ಹೋಟೆಲ್ನಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಏನು ಸರ್ಕಾರಿ ನೌಕರರ ಒಂದು ಆಶೆ ಇದೆ, ಏನು ಸೋಮಶೇಖರ್ ಬಿರಾದರ್ ಅವರು ಮುಂದಿನ ಅಧ್ಯಕ್ಷ ಆಗಿ ಹೊರಹೊಮ್ಮಲಿ, ನಮ್ಮ ಸರ್ಕಾರಿ ನೌಕರರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಲಿ ಎಂಬತಕ್ಕಂಥದ್ದನ್ನು ಎಲ್ಲ ಸರ್ಕಾರಿ ನೌಕರರು ಇವತ್ತ ಆ, ಮೇಲೆ ಮೇಲೆ ಕಣ್ಣೆತ್ತಿ ನೋಡ್ತಾ ಇದ್ದಾರೆ. ಬರುವ ನಾಲ್ಕು ತಾರೀಕಿಗೆ, ಅಂದರೆ ಡಿಸೆಂಬರ್ ನಾಲ್ಕು ತಾರೀಕಿಗೆ ನಮ್ಮ ಚುನಾವಣೆ ನಡೆಯಲಿದೆ. ಅದಕ್ಕೆ ನಮ್ಮ ಸೋಮಶೇಖರ್ ಬಿರಾದರ್ ಅವರು ಖಂಡಿತ ಇವತ್ತೇನು ಆ, ಹುಟ್ಟುಹಬ್ಬದಲ್ಲಿ ಏನು ಅವರಿಗೆ ಭಗವಂತ ಆಯುಷ್ಯ ಮತ್ತು ಆರೋಗ್ಯನ ನೀಡಲಿ, ಅವ್ರ ಜೀವನದಲ್ಲಿ ಬೆಳಕನ್ನು ಸುರಿಲಿ ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರ ಮುಂದಿನ ದಿನ ಎಲ್ಲ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗಲಿ ಎಂಬತಕ್ಕಂಥದ್ದು ಹೇಳಕ್ ಬಯಸ್ತೀನಿ.
ಶುಭ ತಿನ್ಸ್ ಶುಭ.
ಶ್ರೀ ಸೋಮಶೇಖರ್ ಬಿರಾದರ್ ಸಾಹೇಬರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬ ಸೋಮಶೇಖರ್ ಸರ್ ಅವರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೋಮಶೇಖರ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಸೋಮಶೇಖರ್ ಬಿರಾದರ್ ಚಿದ್ರಿ ಅವರ ಹುಟ್ಟದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.